ಸರ್ಕಾರಿ ಶಾಲಾ ಕೋಟಡಿಗಳ ಮಂಜೂರಾತಿಗಾಗಿ ಉಪವಾಸ ಸತ್ಯಾಗ್ರಹ ಕೈಗೊಂಡ ಮುಖ್ಯ ಶಿಕ್ಷಕ ರೈಬಕ್ ತಾಲೂಕಿನ ನಡುಗುಂದಿ ಗ್ರಾಮದ ಸರ್ಕಾರಿ ಶಾಲೆಗೆ ನಾಲ್ಕು ಕೋಟಡಿಗಳ ಮಂಜು ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ ಮತ್ತು ಮಾಧ್ಯಮ ಮಿತ್ರರೇ ಎರಡ್ ಸಾವಿರದ ಹದಿನಾರರಲ್ಲಿ ನಾನು ಅಂಬೇಡ್ಕರ್ ನಗರ ನಡುಗುಂದಿ ಶಾಲೆಗೆ ಬಂದಾಗ ಅದ್ರ ಬಗ್ಗೆ ಇಡೀ ಎಲ್ಲ ಕಥೆನೂ ಈಗ ಯೂಟ್ಯೂಬ್ ಅಲ್ಲಿ ಒಂದು ಡಾಕ್ಯುಮೆಂಟ್ರಿ ಇದೆ ಅಲ್ಲಿ ಪರಿಸ್ಥಿತಿ ಬಹಳ ಕಷ್ಟಕರವಾಗಿತ್ತು ಮಕ್ಕಳ ಸಂಖ್ಯೆ ಎಪ್ಪತ್ತು ಎಪ್ಪತ್ತೈದು ಇತ್ತು ಇವತ್ತು ಕಳೆದ ಒಂಬತ್ತು ವರ್ಷ ಇಡೀ ಊರಿನ ಹಿರಿಯರ ಶಿಕ್ಷಕರ ಮತ್ತು ಪಾಲಕರ ಪೋಷಕರ ಎಲ್ಲರ ಸಹಕಾರದಿಂದ ಮಾನ್ಯ ಪಿ ರಾಜೀವ್ ಸಾಹೇಬ್ರನ್ನ ನಾವು ನೆನೆಸ್ಕೋಬೇಕು ಅವರ ಸಹಾಯದಿಂದ ಒಟ್ಟು ಹತ್ತು ಗುಂಟೆ ಜಮೀನನ್ನ ಸರ್ಕಾರದ ಹೆಸರಿಗೆ ನಾವು ತೆಗೆದುಕೊಂಡ್ವಿ ಎಲ್ಲರೂ ಸರ್ಕಾರಿ ಜಮೀನನ್ನ ಕಬಳ್ಸವ್ರ ಇರ್ತಾರ ನಾವು ಎಲ್ಲರೂ ಸೇರಿ ಪರಿಶ್ರಮದಿಂದ ನಮ್ಮ ಶಾಲೆ ದೊಡ್ಡದಾಯ್ತು ಮಕ್ಕಳ ಸಂಖ್ಯೆ ಹೆಚ್ಚಾಯ್ತು ಅಂತೇಳಿ ನಾವು ಸರ್ಕಾರದ ಹೆಸರಿಗೆ ಮಾನ್ಯ ರಾಜ್ಯಪಾಲರ ಹೆಸರಿಗೆ ಹತ್ತು ಗುಂಟೆ ಜಮೀನನ್ನ ಖರೀದಿ ಮಾಡಿದ್ದೀವಿ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ದಾನಿಗಳು ಸಹಾಯ ಮಾಡಿದ್ದಾರೆ ಖರೀದಿ ಮಾಡಿದೀವಿ ಇಷ್ಟೆಲ್ಲಾ ಮಾಡಿರೋಂತ ನಮಗೆ ಇಲಾಖೆ ಏನ್ ಮಾಡ್ತು ಸರ್ಕಾರ ಏನ್ ಮಾಡ್ತು ಬೆಂಬಲ ಕೊಡಬೇಕಾಗಿತ್ತು ಶಿಕ್ಷಣ ಪ್ರೇಮಿಗಳ ಊರಿನ ಹಿರಿಯರ ಎಲ್ಲರ ವಿಶ್ವಾಸ ತೆಗೆದುಕೊಂಡು ಹಳೆಯ ವಿದ್ಯಾರ್ಥಿ ಸಂಘದಲ್ಲಿ ವಿಶ್ವಾಸ ತೆಗೆದುಕೊಂಡು ಎಲ್ಲರ ಕಲ್ಲು ಮಣ್ಣು ಹೊತ್ತು ಒಂದು ಮಾದರಿ ಶಾಲೆಯನ್ನ ಒಂದು ಕನಸಿನ ಶಾಲೆಯನ್ನಾಗಿ ರೂಪಿಸಿದ್ವಿ ನಾವು ಈ ಒಂಬತ್ತು ವರ್ಷಗಳಲ್ಲಿ ಹಲವಾರು ಬಾರಿ ನಾನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈಗ ಇದ್ದಂಥವ್ರು ಅದಕ್ಕಿಂತ ಮುಂಚೆ ಇತ್ತಂತವ್ರು ಎಲ್ಲರಿಗೂ ಕೂಡ ಗಮನಕ್ಕೆ ತಂದಿದ್ದೀನಿ ದಯಮಾಡಿ ನಮ್ದು ಅಂಬೇಡ್ಕರ್ ನಗರ ಸರ್ ನಮ್ದು ಬಡವರ ಮಕ್ಕಳಿರ್ತಾರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂತ ಮಕ್ಕಳು ಇರ್ತಾರೆ ಸರ್ ಅಲ್ಲ ಒಂಬತ್ತು ವರ್ಷದಿಂದ ಪ್ರಯತ್ನ ಪಟ್ಟಿದೀನಿ ಒಂಬತ್ತು ವರ್ಷದಿಂದ ಹೇಳಿದೀನಿ ಇಡೀ ಎಲ್ಲ ಏನು ಮೂರು ಮಂದಿ ನಾಲ್ಕು ಮಂದಿ ಬಿ ಓಗಳು ಆದ್ರಲ್ಲಿ ಗಮನಕ್ಕೆ ತಂದಿದ್ದೀನಿ ಮತ್ತೆ ಇಲ್ಲಿ ಅಧಿಕೃತವಾದಂತ ದಾಖಲೆ ಇದೆ ನಾ